ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ, ಕುರುವತ್ತಿ ಬಸವಣ್ಣ ಕರಿತಾನ.
ಈಗ ಬಸವಣ್ಣ ಬೆಳಿತೈತಿ ಅಂತ ಎಲ್ಲ ಜನರು ಹೇಳ್ತಾ ಇದ್ದಾರೆ, ಭಕ್ತರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ಒಂದು 6-7 ವರ್ಷದಿಂದ ಸಿಡ್ಲು ಹೊಡೆದು ದೇವಸ್ಥಾನ ಗೋಪುರ ಬಿದ್ದಿತ್ತು ರೀ. ಆವಾಗ ಇದನ್ನ ಸಪೋರ್ಟ್ಗೆ ಅಂತ ನಿಲ್ಲಿಸಿ ಅದನ್ನು ಕೆತ್ತನೆ ಅದನ್ನು ಸರಿ ಮಾಡಿರೋದ್ರಿ. ಅದು ಗೋಪುರ ಬಿದ್ದಿದ್ದನ್ನ ಸರಿ ಮಾಡಿ ಸಪೋರ್ಟ್ಗೆ ಅಂತ ಕೊಟ್ಟಿರೋದ್ರಿ. ಹಾಂ, ಹೊಯ್ಸಳರ ಲಾಂಛನ ಅದು. ಈ ಜಕಣಾಚಾರಿ ದೇವಸ್ಥಾನ ಎಲ್ಲಿ ಕೆತ್ತನೆ ಮಾಡಿರ್ತಾರಲ್ಲ ಎಲ್ಲ ಅದು ಅವ್ರ ಲಾಂಛನ ಒಂದೊಂದು ಬಿಟ್ಟಿರ್ತಾರೆ ಅದು.
ವಿಜಯನಗರ ಜಿಲ್ಲೆಯಲ್ಲಿರುವ ಈ ದೇವಾಲಯ ಎಷ್ಟು ಫೇಮಸ್ ಅಂದರೆ ಕರ್ನಾಟಕ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಾನೂ ಸಹ ಜನ ಇಲ್ಲಿಗೆ ಪ್ರವಾಸಕ್ಕಾಗಿ ಬರುತ್ತಾರೆ. ನಾವಿವತ್ತು ನಿಮಗೆ ತೋರಿಸೋಕೆ ಹೊರಟಿರುವ ದೇವಾಲಯ ಯಾವುದಪ್ಪ ಅಂತ ಹೇಳಿದರೆ ಅದುವೇ ಶ್ರೀ ಕುರವತ್ತಿ ಬಸವೇಶ್ವರ ದೇವಾಲಯ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಿರಣ್. ಸ್ನೇಹಿತರೆ, ಶ್ರೀ ಕುರವತ್ತಿ ಬಸವೇಶ್ವರ ದೇವಾಲಯದ ಹಿನ್ನೆಲೆ, ಇತಿಹಾಸ ಹಾಗೆ ಇಲ್ಲಿರುವ ಬಸವೇಶ್ವರ ಮೂರ್ತಿ ಬೆಳೆಯುತ್ತಿರೋದು ನಿಜಾನ, ಈ ಎಲ್ಲ ವಿಷಯಗಳ ಕುರಿತು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಇದೇ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಒಂದು ಕುರವತ್ತಿ ಬಸವೇಶ್ವರ ದೇವಾಲಯ ವಿಜಯನಗರ ಜಿಲ್ಲೆಯಿಂದ 252 ಕಿಲೋಮೀಟರ್, ಬಳ್ಳಾರಿಯಿಂದ 136 ಕಿಲೋಮೀಟರ್, ಹಾವೇರಿಯಿಂದ 41 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕುರವತ್ತಿ ಬಸವೇಶ್ವರ ದೇವಸ್ಥಾನ ಇರೋದು. 600 ವರ್ಷಗಳಷ್ಟು ಹಳೆಯದಾಗಿದ್ದು ವಿಜಯನಗರ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಮೂಲತಃ ಮಲ್ಲಿಕಾರ್ಜುನ ದೇವಾಲಯವಾಗಿದ್ದ ಇದರ ನಿರ್ಮಾಣ 12ನೇ ಶತಮಾನದಲ್ಲಿ ಪಶ್ಚಿಮ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲಾಗಿದೆ. ಈ ಒಂದು ದೇವಾಲಯದ ಇನ್ನಷ್ಟು ಮಾಹಿತಿಗಳನ್ನು ದೇವಾಲಯದ ಅರ್ಚಕರ ಬಳಿ ಕೇಳಿ ತಿಳಿಯೋಣ ಬನ್ನಿ.
ನಮ್ಮ ಹೆಸರು ತೋಟೇಶ್ ಪೂಜಾರ್ ಅಂತಂದ್ರಿ. ಇದು ಕುರುವತ್ತಿ ಅನ್ನೋ ಗ್ರಾಮ. ಇದು ಹೂವಿನಹಡಗಲಿ ತಾಲೂಕು, ವಿಜಯನಗರ ಡಿಸ್ಟಿಕ್ ಬರೋದು ಇದು. ಈ ದೇವಸ್ಥಾನ ಬಂದು ಕಲ್ಯಾಣಿ ಚಾಲುಕ್ಯರ ಕಾಲದ್ದು, ಜಕಣಾಚಾರಿಗಳು ಕೆತ್ತನೆ ಮಾಡಿರೋಂಥ ದೇವಸ್ಥಾನ. ಈ ದೇವಸ್ಥಾನ ಬಂದು ಒಂದನೇ ಸೋಮೇಶ್ವರ, ಕಲ್ಯಾಣಿ ಚಾಲುಕ್ಯರ ದೊರೆ ಒಂದನೇ ಸೋಮೇಶ್ವರ ಕೆತ್ತನೆ ಮಾಡಿರೋಂಥ ದೇವಸ್ಥಾನ ಮಲ್ಲಿಕಾರ್ಜುನ ಮತ್ತು ಬಸವೇಶ್ವರ ದೇವಸ್ಥಾನ. ಇದು ಸರಿಸುಮಾರು 11-12ನೇ ಶತಮಾನದಲ್ಲಿ ಕೆತ್ತನೆ ಮಾಡಿರೋಂಥ ದೇವಸ್ಥಾನ. ಇಲ್ಲಿ ವಿಶೇಷತೆ ಏನಂದ್ರೆ ಮೇನ್ ದೇವಸ್ಥಾನ ಇರೋದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಲ್ಲಿ ವಿಶೇಷತೆ ಇರೋದೇನಂದ್ರೆ ಬಸವಣ್ಣ ಕುರ ಆದಾಗ ಕುರ ಹೋಗ್ಲಿ ಅಂತ ಬಸವಣ್ಣ ಬೇಡ್ಕೊಳಕ್ ಬರೋ ಭಕ್ತರು ಜಾಸ್ತಿ.
ಇದು ಕುರ ಆದವ್ರು ಭಾಳ ಬರ್ತಾರೆ ಬಸವಣ್ಣಗೆ. ಈ ಫೇಮಸ್ ಅಂದ್ರೆ ಈ ಥರ ಮೂರ್ತಿ, ಏಕಶಿಲಾ ಮೂರ್ತಿ ಇದು. ಈ ಥರ ಮೂರ್ತಿ ಬಸವಣ್ಣಂದು ಬೇರೆ ಎಲ್ಲೂ ಇಲ್ಲ ನಿಮಗೆ. ಇಲ್ಲೇ ಸಿಗತ್ತೆ, ಕುರುವತ್ತಿ ಒಳಗೆ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ಇದು ಕುರಕ್ಕೆ ಕುರ ವಾಸಿ ಆಗುತ್ತೆ ಅಂತ ಭಕ್ತರ ನಂಬಿಕೆ. ಅದಕ್ಕೆ ಕುರಕ್ಕೆ ಬೇಡ್ಕೊಳಕ್ಕೆ ಬಸವಣ್ಣ ಭಕ್ತರು ಭಾಳ ಬರ್ತಾರೆ. ಮಲ್ಲಿಕಾರ್ಜುನಕ್ಕಿಂತ ಜಾಸ್ತಿ ಬಸವಣ್ಣಗೆ ಬರ್ತಾರೆ ಭಕ್ತರು. ಮೂರ್ತಿ ಹೊಯ್ಸಳರ ಕಾಲದ ಇದು. ಜಕಣಾಚಾರಿ ಕೆತ್ತನೆ ಮಾಡಿರೋ ಮೂರ್ತಿ, ಮಂಟಪ ಇದೆಲ್ಲ ಈಗೆಲ್ಲ ಮಾಡ್ಕೊಂಡಿರೋದು ಒಂದು 50 ವರ್ಷದಿಂದ. ಒಳಗಿರೋ ಬಸವಣ್ಣನ ಮೂರ್ತಿ ಅವೆಲ್ಲ 4 ಮಂಟಪ ಇದೆ ಇದ್ದಿದ್ದು ಫಸ್ಟಿಗೆಲ್ಲ. ಇವಾಗೆಲ್ಲ ಮಾಡಿರೋದು ಇದು ಒಂದು 40 ವರ್ಷದಿಂದ 50 ವರ್ಷದಿಂದ.
ಈಗ ಬಸವಣ್ಣ ಬೆಳಿತೈತಿ ಅಂತ ಎಲ್ಲ ಜನರು ಹೇಳ್ತಾ ಇದ್ದಾರೆ, ಭಕ್ತರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ರೀ, ಬಸವಣ್ಣ ಮೂರ್ತಿ ಬೆಳೆಯಲ್ಲ. ಅದು 11ನೇ ಶತಮಾನದಿಂದ ಇರೋದೇ ಈ ಥರ. ಅದು ಹಾರಿ ಹೊಡೆದಾರಂತ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ. ಹಾರಿ ಹೊಡೆದಿಲ್ಲ, ಇರೋದು ಇದು. ಕೆತ್ತನೆ ಮಾಡಿರೋ ಜಕಣಾಚಾರಿಗಳು ಯಾವಾಗ ಹೆಂಗೆ ಕೆತ್ತನೆ ಮಾಡಿರೋದ್ರಿಂದ ಇವಾಗಿನವ್ರಿಗೆ ಹಂಗೆ ಐತ್ರಿ ಅದು ಮೂರ್ತಿ.
ಮೊದ್ಲಿಗಿಂತ ಒಂದ್ ಸ್ವಲ್ಪ ಬೆಳೆದಿದೆ ಅಂತ ಬಂದರೆಲ್ಲ ಹೇಳ್ತಾ ಇದ್ರು.
ಇಲ್ಲ ಇಲ್ಲ, ಹಂಗೇನಿಲ್ರಿ, ಅದು ಇರೋದೇ ಅಷ್ಟೇ. ಅದು ಇರೋದಷ್ಟೇ. ಹಿಂದೆ ಸ್ವಲ್ಪ ಜಾಗ ಹತ್ತಿ ಇತ್ತು, ಅದನ್ನು ಸ್ವಲ್ಪ ದೂರ ಮಾಡಿದ್ರೆ ಅದಕ್ಕೆ ಹಂಗೆ ಕಾಣಿಸುತ್ತೆ ಜನರಿಗೆ, ಅದಕ್ಕೆ ಹಂಗೆ ಹೇಳ್ತಾರೆ. ಮತ್ತೆ
ಈ ತರ ಸಪೋರ್ಟ್ ಎಲ್ಲ ಯಾವಾಗ ಮಾಡಿದ್ದಾರೆ?
ಇದು ಒಂದು 6-7 ವರ್ಷದಿಂದ ಸಿಡ್ಲು ಹೊಡೆದು ದೇವಸ್ಥಾನ ಗೋಪುರ ಬಿದ್ದಿತ್ತು ರೀ. ಆವಾಗ ಇದನ್ನ ಸಪೋರ್ಟಿಗೆ ಅಂತ ನಿಲ್ಲಿಸಿ ಅದನ್ನು ಕೆತ್ತನೆ ಅದನ್ನು ಸರಿ ಮಾಡಿರೋದ್ರಿ. ಅದು ಗೋಪುರ ಬಿದ್ದಿದ್ದನ್ನ ಸರಿ ಮಾಡಿ ಸಪೋರ್ಟಿಗೆ ಅಂತ ಕೊಟ್ಟಿರೋದ್ರಿ.
ಅದು ಅಲ್ಲಿ ಕಾಣೋದು ಹೊಯ್ಸಳರ ಲಾಂಛನ ಅಲ್ರಿ ಅದು?
ಹಾಂ, ಹೊಯ್ಸಳರ ಲಾಂಛನ. ಈ ಜಕಣಾಚಾರಿ ದೇವಸ್ಥಾನ ಎಲ್ಲಿ ಕೆತ್ತನೆ ಮಾಡಿರ್ತಾರಲ್ಲ ಎಲ್ಲ ಅದು ಅವ್ರ ಲಾಂಛನ ಒಂದೊಂದು ಬಿಟ್ಟಿರ್ತಾರೆ.
ಬಸವೇಶ್ವರ ದೇವಾಲಯವೆಂದು ಪ್ರಸಿದ್ಧವಾಗಲು ಕಾರಣವೇನೆಂದರೆ, ಭಗವಾನ್ ಶಿವನನ್ನು ಹುಡುಕಿಕೊಂಡು ನಂದಿಯು ತುಂಗಭದ್ರಾ ನದಿಯ ದಡಕ್ಕೆ ಬಂದು ನಂತರ ಇಲ್ಲಿ ನೆಲೆಸಿತೆಂಬ ನಂಬಿಕೆ ಇದೆ. ಇನ್ನೊಂದು ಪುಟ್ಟ ಕಥೆಯೂ ಸಹ ಇಲ್ಲಿ ಇದೆ. ಏನೆಂದರೆ, ಕುರವತ್ತಿ ಬಸವೇಶ್ವರ ಅನ್ನೋದಕ್ಕೆ ಭಕ್ತರಿಗೆ ಕುರಗಳು ಎದ್ದಾಗ ಈ ಬಸವಣ್ಣನ ಹತ್ತಿರ ಬೇಡಿಕೊಂಡ ನಂತರ ಭಕ್ತರಿಗೆ ಕುರಗಳು ವಾಸಿಯಾದವೆಂಬ ನಂಬಿಕೆ ಇಲ್ಲಿದೆ. ಹಾಗಾಗಿ ಕುರವತ್ತಿ ಬಸವೇಶ್ವರ ದೇವಾಲಯವೆಂದು ಪ್ರಖ್ಯಾತಿಯನ್ನು ಹೊಂದಿದೆ. ಈ ದೇವಾಲಯವು ಅದರ ಸೂಕ್ಷ್ಮ ಕೆತ್ತನೆಯು ಮತ್ತು ಕಲಾತ್ಮಕ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದ್ದು, ಜಕಣಾಚಾರಿ ನಿರ್ಮಿಸಿದ ದೇವಾಲಯವಾಗಿದೆ. ಇದಷ್ಟೇ ಅಲ್ಲದೆ ಕುರವತ್ತಿಯನ್ನು ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತೆ. ಏಕೆಂದರೆ ಇಲ್ಲಿ ತುಂಗಭದ್ರಾ ನದಿಯು ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತದೆ. ಕಾಶಿ ಮತ್ತು ವಾರಣಾಸಿಯಲ್ಲಿ ಗಂಗಾ ನದಿಯು ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುವುದನ್ನು ನಾವು ಕಾಣಬಹುದಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನಷ್ಟು ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.